ಕೃಷಿ ಇಲಾಖೆಯ ಪ್ರಭಾರ ಜಂಟಿ ಕೃಷಿ ನಿರ್ದೇಶಕರು ಆದಂಥ ಎಸ್ ಎನ್ ಮಂಜುನಾಥ್ ರವರು ಹಾಗೂ ಸಹಾಯ ನಿರ್ ಕೃಷಿ ನಿರ್ದೇಶಕರು ಆದಂಥ ರಫಿಯುಲ್ಲಾ ಮತ್ತು ಗಜರಪ್ಪರವರು ಕೃಷಿ ವಿಜ್ಞಾನ ಕೇಂದ್ರ ಹಗರಿ ವಿಜ್ಞಾನಿಗಳೊಂದಿಗೆ ರೂಪನಗುಡಿ ಹೋಬಳಿಯ ಗ್ರಾಮಗಳ ಹೊಲಗಳಿಗೆ ಭೇಟಿ ನೀಡಿ ರೈತರೊಂದಿಗೆ ತೊಗರಿ, ಭತ್ತ ಹಾಗೂ ಮೆಕ್ಕೆಜೋಳದಲ್ಲಿ ಬರುವಂತಹ ಕೀಟ ಮತ್ತು ರೋಗ ನಿಯಂತ್ರಣಕ್ಕೆ ಸಲಹೆಗಳನ್ನು ನೀಡಿದರು. ತಾಲೂಕಿನಲ್ಲಿ ಸತತವಾಗಿ ಮಳೆ ಬಂದಿದ್ದರಿಂದ ಭತ್ತದಲ್ಲಿ ಕಣೆನೊಣ ಇರಬಹುದೆಂಬ ಸಂದೇಹದಿಂದ ಪರಿಶೀಲನೆ ನಡೆಸಿದರು. ಆದರೆ ಜಿಲ್ಲೆಯಲ್ಲಿ ಇದುವರೆಗೂ ಕಣೆನೊಣ ಕಂಡು ಬಂದಿಲ್ಲ ಅಂತ ಪ್ರಭಾರ ಜಂಟಿ ಕೃಷಿ ನಿರ್ದೇಶಕರು ಆದಂಥ ಎಸ್ ಎನ್ ಮಂಜುನಾಥ್ ರವರು ತಿಳಿಸಿದರು. ರೂಟ್ ಗ್ರಬ್ ಹೆಂಡೆ ಹುಳಕ್ಕೆ ಕ್ಲೋರೋಪೈರಿಫಾಸ್ ಫಿಫ್ಟಿ ಎಸ್ ಮತ್ತು ಇ ಸಿ ಮತ್ತು ಮೆಥರ್ಜಿಯಂ ಬಳಸಬಹುದು ಅಂತ, ಮೆಕ್ಕೆಜೋಳದಲ್ಲಿ ಬರುವಂಥ ಪಾಲ್ಮರಿ ವರ್ಮ್ನ ತಡೆಗಟ್ಟಲು ಮೊದಲನೇ ಹಂತದಲ್ಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ವಿಜ್ಞಾನಿಗಳು ರೈತರಿಗೆ ತಿಳಿಸಿದರು. ಸಹಾಯಕ ಕೃಷಿ ನಿರ್ದೇಶಕರು ಗಜರಪ್ಪ, ಪ್ರಭಾರಿ ಕೃಷಿ ಅಧಿಕಾರಿ ಗಾಯತ್ರಿ ಮತ್ತು ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಬಿ ಬಸವರಾಜ್, ಬಳ್ಳಾರಿ.